ಹೊಸಪೇಟೆಯಲ್ಲಿ ಸರ್
ಇಲ್ಲ ಇದೆ ಸರ್.
ಹೇಳಿ ಹೇಳಿ
ಬರುತ್ತೆ ಸರ್.
ಸರ್, ಹೇಳಿ ಸರ್, ಪೂಜೆ ಎಲ್ಲ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು.
ಕ್ರಸ್ಟ್ ಗೇಟ್ ಅಳವಡಿಕೆ ಸಂಬಂಧಪಟ್ಟಂಗೆ
ಇವತ್ತು ಸ್ಟಾಪ್ ಗೇಟ್ಗೆ ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ಹದಿನಾರನೇ ತಾರೀಕೇನೋ ಸ್ಟಾಪ್ ಗೇಟನ್ನು ಹಾಕ್ತಾರಂತ ಹೇಳಿದ್ದಾರೆ.
ಸ್ವಲ್ಪ ಹಾ, ಒತ್ತ ಬೇಡ, ಒತ್ತ ಬೇಡ.
ಪೂಜೆಯನ್ನು ಮಾಡಿದ್ದಾರೆ ಇವತ್ತು.
ಈ ಕ್ರಸ್ಟ್ ಗೇಟ್ ರೆಡಿ ಆಗಿದೆ ಸರ್ ಎಲ್ಲ.
ಅದೇ ಅದೇ ಪೂಜೆ ಮಾಡಿದ್ದೀವಿ ಪೂಜೆ ಮಾಡಿದ್ದೀವಿ ಹದಿನಾರು ಹದಿನೇಳನೇ ತಾರೀಕುವರೆಗೂ ರೆಡಿ ಆಗ್ತದೆ ಅಂತ ಹೇಳ್ತಾರೆ.
ಸರ್, ಲೋಗೋ ಡೌನ್ ಮಾಡಿ ಸರ್.
ಹಾ, ಸರಿ.
ಹದಿನಾರನೇ ತಾರೀಕೇನೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸ್ವಲ್ಪ ಲೋಗೋ ಡೌನ್ ಮಾಡಿ ಸರ್. ಏಯ್ಟೀನ್ ಲೋಗೋ ಡೌನು.
ಇಲ್ಲಾಂದ್ರೆ ಹದಿನೇಳನೇ ತಾರೀಕಂತೂ ಕೊಟ್ಟೆ ಕೊಡ್ತಾರೆ.
ಈಗ ಅಳವಡಿಕೆ ಮಾಡ್ತಾರೆ, ಕೆಲಸ
ಈಗ ಕೆಲಸ ಸ್ಟಾರ್ಟ್ ಮಾಡಿದ್ರ ಸರ್ ಈಗ?
ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸಾಯಂಕಾಲ ಇವತ್ತು ಸ್ಟಾರ್ಟ್ ಮಾಡ್ತಾರೆ.
ಸ್ಟಾರ್ಟ್ ಮಾಡಿದೆ.
ಊಟ ಬರ್ತಿದೆ, ಊಟ ಬರ್ತಿದೆ ಬೈ.
ಅದೇ ಗುದ್ಲಿ ಪೂಜೆ ಇವತ್ತು ಮಾಡಿರೋದು, ಗುದ್ಲಿ ಪೂಜೆ ಮಾಡಿರೋದು.
ಹಾ, ಅಲ್ಲಿ ಫೋರ್ಸ್ ಜಾಸ್ತಿ ಇದೆ ಈಗ ಸದ್ಯಕ್ಕೆ, ಅದೇನು ಬಿಡಿ ಭಾಗಗಳನ್ನ ಕೂಡಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಮಾತಿದೆ ಸರ್.
ಅದಕ್ಕೆ ತಾನೇ ಅದಕ್ಕೆ ತಾನೇ ಈಗ ಸದ್ಯಕ್ಕೆ ಈಗ ನಮಗೆ ನಾವು ಸ್ಟಾಪ್ ಗೇಟ್ ಹಾಕ್ತಾರೆ ಅದಕ್ಕೇನೆ. ಈಗ ತೊಂಬತ್ತೆರಡು ಟಿ ಎಮ್ ಸಿ ನೀರಿದೆ ಈಗ ಸದ್ಯಕ್ಕೆ. ಈಗ ಈಗ ಸ್ಟಾಪ್ ಗೇಟ್ ಆಗಿಬಿಟ್ರೆ ನೀರು ಆಚೆ ಹೋಗಲ್ಲ. ಈಗ ಸ್ಟಾಪ್ ಗೇಟ್ ಆ ಚೈನ್ ಲಿಂಕ್ ರೆಡಿ ಮಾಡಬೇಕಾದ್ರೆ ನಾವು ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ. ಅದು ಮುಂದೆ ಆಮೇಲೆ ಇದ್ರಲ್ಲಿ ಸ್ಟಾಪ್ ಗೇಟಲ್ಲಿ ಟ್ರಯಲ್ ಬೇಸಿಕಲ್ಲಿ ನೋಡ್ತಾರೆ, ಕೂಡ್ತಾರೆ, ಅದಕ್ಕೆ ತಾನೇ ಹಾಕ್ತಾರೆ, ಟ್ರಯಲ್ ಬೇಸಿಕ್ ಆಗ್ತಾ ಇದ್ದಾರೆ.
ಅಲ್ಲಿ ಸ್ಟಾಪ್ ಸ್ಟಾಪ್ ಗೇಟೆ ಕೂಡಲ್ಲ ಅನ್ನೋ ಮಾತಿದೆ ಸರ್.
ಅದೇ ಅವರು ಟೆಕ್ನಿಕಲ್ ಅವ್ರು ಏನು ಹೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇದಲ್ಲೇ ಸೆಟೆಟ್ ಆಗ್ತದೆ ಅಂತಾರೆ. ಬೈ ಚಾನ್ಸ್ ಆಗಲಿಲ್ಲ ಅಂದರೆ ನಾವು ಚೈನ್ ಚೈನ್ ಕಟ್ ಆಗಿರೋದು ಅದು ರೆಡಿ ಮಾಡಬೇಕಾಗ್ತದೆ. ಅರವತ್ತು ಟಿ ಎಮ್ ಸಿ ಬಿಡಬೇಕಾಗ್ತದೆ. ನೋಡುವ ಮುಂದೆ ನೋಡುವ, ಇನ್ನ ಈಗ ಸದ್ಯಕ್ಕೆ ತೀರ್ಮಾನ ಇಲ್ಲ, ಟೆಂಪ್ರರಿ ಇಲ್ಲ, ನೋಡುವ ಈಗ ಇನ್ನು ಹಾಕ್ಮೇಲೆ ತಾನೇ ಈಗ ಅದು ಪರ್ಮನೆಂಟು ಆಗ್ಬೋದು.
ಈಗ ಈಗ ಸ್ಟಾಪ್ ಗೇಟ್ ಟೆಂಪರರಿ ಸರ್ ಅದು.
ಅದು ದೇವ್ರಿಗೆ ನಾವು ಬೇಡ್ಕೊಂತೀವಿ ನಾವು, ಪರ್ಮನೆಂಟ್ ಆದರೆ ಒಳ್ಳೇದು ಅಂತ ದೇವ್ರ ತಾವು ಬೇಡ್ಕೊಂತೀವಿ ನಾವು.
Sir, A B C category ಏನೋ ಮಾಡ್ಕೊಂಡ್ರಿ ಅಂತ ಹೌದಾ sir?
stop gate ಈಗ ಅಲ್ಲಿ ಬಂದಿದೆ ಸರ್.
Plan plan A ಮತ್ತು B
Plan A B C C ಅಂತ ಹೇಳಿ
ಫಸ್ಟ್ ಎ ಇದೇನೆ ಸ್ಟಾಪ್ ಗೇಟ್ ಆಗ್ಬೇಕಂತ ಈಗ ಸದ್ಯಕ್ಕೆ ಸ್ಟಾಪ್ ಗೇಟ್ ಆಗ್ತಾ ಇದೆ.
ಕ್ಯಾಮ್ರಾ B B sir, B plan.
B ಆಮೇಲೆ
ಸರ್, ಪೊಲಿಟಿಕಲ್ ಏನೋ ಮಾತಾಡೋದು
ಸರಿ ಬಾ,
ಪ್ಲಾನ್ ಅಂತಂದ್ರೆ ಹೆಂಗನ ಮಾಡಿ ನೀರು ಉಳಿಸಿ ರೈತರಿಗೆ.
ನೀರು ಉಳಿಸ್ಬೇಕು ರೈತರ ರೈತರ ರೈತರಿಗೆ ಯಾವ ಕಾರಣಕ್ಕೂ ತೊಂದರೆ
ರೈತ
ಏ ಹಿಂತವ್ರು ರವಿ.
ಆಗ್ಬಾರ್ದು. ಈಗ ಏನ್ ತೊಂದರೆ ಸಮಸ್ಯೆ ಇಲ್ಲ, ಯಾವ ಕಾರಣಕ್ಕೆ ರೈತರಿಗೆ ತೊಂದರೆ ಆಗ್ಬಾರ್ದು.
ಮುಂದಕ್ಕೆ ಹೋಗ್ಬೇಡ್ರ.
ಆ ಕಾರಣಕ್ಕೆ ಇಮಿಡಿಯೇಟ್ ಈಗ ಸ್ಟಾಪ್ ಗೇಟ್ ಅನ್ನ ಹಾಕ್ತಾ ಇದೀವಿ.
ಸರ್, ಈಗ ಅಳವಡಿಕೆ ಮಾಡೋ ಕಾರ್ಮಿಕರಿಗೆ ಏನಾದ್ರು ತೊಂದರೆ ಆಗ್ಬೋದು ಸರ್, ಹೆಂಗೆ?
ಸರ್ ಈಗ
ಏನ್ ತೊಂದರೆ ಆಗಲ್ಲ, ಏನ್ ತೊಂದರೆ ಟೆಕ್ನಿಕಲ್ ಅದೇ ಸೇಫ್ಟಿ,
ಎಲ್ಲ ಸೇಫ್ಟಿ ಮೆಜರ್ಸ್ ಇದೆ
ಸೇಫ್ಟಿ ಎಲ್ಲ.
ಎಲ್ಲ ಸೇಫ್ಟಿ ಇದೆ.
ಟೆಕ್ನಿಕಲಿ ತುಂಬಾ ಸೌಂಡ್ ಇದೆ.
ಟೆಕ್ನಿಕಲ್ ಸೌಂಡ್ ಇದ್ದಾರೆ ಅವರು, ಟೆಕ್ನಿಕಲಿ ಬಹಳ ಸೌಂಡ್ ಇದ್ದಾರೆ ಅವರು, ಏನೇನು ತೊಂದರೆ ಆಗಲ್ಲ.
ಸರ್ ಈಗ C P Yogeshwar ಪಾರ್ಟಿಗೆ ಬರ್ತಾರಂತೆ ಸರ್.
ಸರ್, ಈಗ G S W ಏನೋ ಸಾಥ್ ಕೊಟ್ಟಿದೆ ಸರ್, ಜಿ ಎಸ್ ಡಬ್ಲ್ಯೂ ಏನೋ ಸಾಥ್ ಕೊಟ್ಟಿದೆ
ಸ್ವಲ್ಪ ಹಿಂದೆ ಅವ್ರಿ ಸರ್, ಸ್ವಲ್ಪ ಹಿಂದೆ.
ಎಲ್ಲ ಸಾಥ್ ಕೊಟ್ಟೆ ಕೊಡ್ತಾರೆ ಇದಕ್ಕೆ. ಇದು ರೈತರ ವಿಚಾರ, ಕುಡಿಯೋ ನೀರು ವಿಚಾರ, ಇದು ಎಲ್ಲರೂ ಸಾಥ್ ಕೊಡ್ಬೇಕಾಗ್ತದೆ.
ಸರ್, ಈಗ ಸಿ ಪಿ ಯೋಗೇಶ್ವರ್ ಏನೋ ಪಾರ್ಟಿಗೆ ಬರ್ತಾರಂತಲ್ಲ ಸರ್, ಏನಾದ್ರು ಮಾತುಕತೆ ಆಗಿದೆ ಸರ್?
ಇಲ್ಲ, ನನ್ಗೆ ಗೊತ್ತಿಲ್ಲ, ಅದು ನಿಮ್ಮ ಮುಖಾಂತರ ನನಗೆ ಗೊತ್ತಾಗ್ತದೆ.
ಅಲ್ಲ, ಅದೇನೋ ಆತರ ಬಿಜೆಪಿ ಹೈಕಮಾಂಡ್ ಅವರು ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿಲ್ಲ, ಹಂಗಾಗಿ
ನೋಡಿ, ಯೋಗೇಶ್ವರ್ ಪಾರ್ಟಿಗೆ ಬರ್ಬೇಕಾದ್ರೆ ಬಿಜೆಪಿ ಬಿಟ್ಟು ನಾವು ತೀರ್ಮಾನ ತಗೊಳಕ್ಕಾಗಲ್ಲ, ನಾನು ತೀರ್ಮಾನ ತಗೊಳಕ್ಕಾಗಲ್ಲ, ಅದಕ್ಕೆ ಹೈಕಮಾಂಡ್ ತೀರ್ಮಾನ ತಗೊಳ್ಬೇಕಾಗಿರೋದು.
ಲೋಗೋ ಡೌನ್ ಮಾಡ್ರಿ, ಜಾಸ್ತಿ ಹೈಟ್ ಡೌನ್ ಮಾಡ್ರಿ ರಿಪಬ್ಲಿಕ್. ಲೋಗೋ ಡೌನ್ ಮಾಡ್ರಿ ಒಂಚೂರು. ಹಾ, ಓಕೆ.
ನಮ್ಮ ಹೈಕಮಾಂಡ್ ಇದೆ, ಮನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಮನೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರು
ಯಾಕಂದ್ರೆ ಕಾಂಗ್ರೆಸ್ ಓಪನ್ ಕೊಟ್ಟಿತ್ತಲ್ಲ ಸರ್,
ಅಣ್ಣ, ಜಾಸ್ತಿ ಅಳಸ್ಬೇಡ, ಅಳಸ್ಬೇಡ.
ತೀರ್ಮಾನ ತಗೊಳ್ಳೋದು, ತಗೊಳ್ಳೋದು ಬೇಡ ಅಂತ ಅವ್ರು ತೀರ್ಮಾನ ಮಾಡ್ತಾರೆ.
Last time D K Suresh ಅವರು ಓಪನ್ ಆಫರ್ ಕೊಟ್ಟಿದ್ರು ಸರ್ ಅವ್ರಿಗೆ, ಆ, ಯೋಗೇಶ್ವರ್
ಯಾರಿಗೆ?
ಸಿ ಪಿ ಯೋಗೇಶ್ವರ್ ಅವರಿಗೆ ಬರ್ರಿ ಅಂತ ಕಾಂಗ್ರೆಸ್.
ಅವರು ಬರ್ರಿ ಅಂತ.
ಇಲ್ಲ, ಈಗ ಅವ್ರು ಬರ್ಬೇಕಂತ ಇದ್ರೆ ಅಂತ ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ, ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ. ಅವ್ರು ಬರ್ಬೇಕಾದ್ರೆ ನಾವು ಹೈಕಮಾಂಡ್ ತೀರ್ಮಾನ ಮಾಡ್ಬೇಕಾದ್ರೆ ಅದಾದ್ಮೇಲೆ ನಮ್ಮ ನಾಯಕರಾದಂಥ ಉಪ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ತೀರ್ಮಾನ ತಗೊಳ್ತಾರೆ.
ಅಲ್ಲಿ ಬಂದ್ರೆ ಸ್ವಾಗತ ಐತಾ ಸರ್ ಹೆಂಗೆ?
ಪಾರ್ಟಿ ತೀರ್ಮಾನ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ಸ್ವಾಗತ ಮಾಡಲೇಬೇಕಾಗ್ತದೆ.
ಅಲ್ಲ, ತಾವು ಸಚಿವ
ಪಾರ್ಟಿ ತೀರ್ಮಾನ ತೀರ್ಮಾನ ಯಾರು ತಗೊಳ್ಬೇಕಾಗಿರೋದು? ಪಾರ್ಟಿದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡ್ಬೇಕು.
ಈಗ ಸರ್ಜರಿ
ಅವ್ರು ತಗೊ ಅವ್ರು ಅವ್ರು ತಗೊಂಡ್ರೆ ಇಲ್ಲಲ್ಲ, ನಮ್ಮ ಹೈಕಮಾಂಡ್, ನಮ್ಮ ಪಕ್ಷ ಹೈಕಮಾಂಡ್, ನಾನು ಸಚಿವನಾಗಿರ್ಬೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಸರ್, ತಾವು ಕೂಡ ಸಚಿವರ ಸರ್?
ತೀರ್ಮಾನ ಯಾರು ಮಾಡ್ಬೇಕಾಗಿರೋದು? ಹೈಕಮಾಂಡ್ ಅವರು, ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಮನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಅವ್ರು ತೀರ್ಮಾನ ತಗೊಳ್ಬೇಕು.
ಸರ್, ಈಗ ಸಂಪುಟಕ್ಕೆ ಸರ್ಜರಿ ನಾಲ್ಕೈದು ಸಚಿವರನ್ನ ಕೋಕ್ ಕೊಡ್ತಾರೆ ಅಂತ ಹೇಳಿ ಹೈಕಮಾಂಡ್ ಅಲ್ಲಿ
ಇಲ್ಲ, ಆ ಥರ ಯಾವುದಿಲ್ಲ, ಅಲ್ಲ ಆ ಥರ ಯಾವುದು
ಸರ್, ಈಗ ಕೊನೆ ಸರ್.
ಕೆಲವು ಪರ್ಫಾರ್ಮೆನ್ಸ್ ಇಲ್ಲ ಸಚಿವರನ್ನ ಇದು
ಸರ್ ಈಗ
ಇಲ್ಲ, ಆ ಥರ ಯಾವ್ದು ಆ ಥರ
ಮಾಡ್ತಾರೆ ಅನ್ನೋದು.
ಸರ್ ಸರ್ ಬಿಜೆಪಿಯಲ್ಲಿ ಎರಡು ಬಣಗಳಾಗಿ ಈಗ ಒಂದು ಮೈಸೂರು ಪಾದಯಾತ್ರೆ ಮಾಡಿದ್ರು.
ಯಾವುದಿಲ್ಲ. ಎರಡು ಬಣ ಇಲ್ಲ ಸರ್, ಬಾಕ ಬಹಳ ಬಣಗಳು ಅವೆ, ಒಂದ್ ಬಣ ಎರಡು ಬಣ ಇಲ್ಲ.
ಈಗ ಅಲ್ಲ ಸರ್, ಈಗ ಅವ್ರು ಏನ್ ಮಾಡ್ತಿದ್ದಾರೆ, ಯತ್ನಾಳ್ ಬಣ ಮತ್ತೆ ರಾಜಕೀಯ ಜಾರಕಿಹೊಳಿ ಅವರು ಸೇರ್ಕೊಂಡು ಈಗ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಎಸ್ ಟಿ ನಿಗಮದ ಆದ ಅಕ್ರಮದ ಬಗ್ಗೆ ಪಾದಯಾತ್ರೆ
ಸ್ವಲ್ಪ ಲೋಗೋ ಡೌನ್
ಈಗ ಅವ್ರು ಬಿಟ್ಟಿದ್ದು, ಅವ್ರ ಪಕ್ಷದ ಬಿಟ್ಟಿದ್ದು, ನಮ್ಮ ಪಕ್ಷದ ವಿಚಾರ ಇಲ್ಲ ಅದು, ಅದು
ಮಾಡ್ತಾರೆ.
ಸರ್ ಸರ್ ಈಗ ಸತೀಶ್ ಸರ್ ಸತೀಶ್
ಬಿಜೆಪಿ ಪಕ್ಷದ ವಿಚಾರ.
ಲೋಗೋ ತಗೊಂಡ್ರಿ ಸ್ವಲ್ಪ.
ಜಾರಕಿಹೊಳಿ ಅವರು ಒಂದ್ ಕಡೆ ಏನ್ ಹೇಳಿದ್ರು ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯಿಂದ ರಾ- ಆರ್ಥಿಕವಾಗಿ ಬಹಳ ಹೊಡೆತ ಬೀಳ್ತಾ ಇದೆ, ಅದನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಒಂದು ಒಂದು ಸಭೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವರೇ ಆಗ್ತಾ ಇದೆ
ಇಲ್ಲ, ಆ ಥರ ಆ ಥರ ಏನಿಲ್ಲ. ನಮ್ಮ ಮಾನ್ಯ ಮುಖ್ಯಮಂತ್ರಿ ಕ್ಲಿಯರ್ ಕಟ್ ಹೇಳಿದ್ದಾರೆ, ಐದು ಗ್ಯಾರಂಟಿ ನಾವು ಏನು ಕೊಟ್ಟಿದ್ದೀವಿ ನೀವೇನು ನಾವು ನೋಡಿ ಮೊನ್ನೆ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರ ನಾವು ನಿರೀಕ್ಷೆ ಕೊಂಡಿದ್ವಿ, ನಾವು ಹದಿನೆಂಟರಿಂದ ಇಪ್ಪತ್ತು ಸೀಟ್ ಬರ್ತಂತ ನಾವು ನಿರೀಕ್ಷೆ ಕೊಂಡಿದ್ವಿ, ಬಂದಿದೆ ಒಂಬತ್ತು, ಅಂದರೆ ಒಂದಿಂದ ಒಂಬತ್ತಿಗೆ ರೀಚ್ ಆಗಿದ್ದೀವಿ.
Sir, logo down sir.
ಭಾಳ ಜನ ಬಂದು ಮುಖಂಡರುಗಳು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗಳಿಗೆ, ಇಲ್ಲ ಸರ್ ಈ ಗ್ಯಾರಂಟಿಯಿಂದ ಏನು ಉಪಯೋಗ ಆಗಲಿಲ್ಲ, ಇದು ತೆಗೀರಿ ಅಂತ. ಇಲ್ಲ, ಯಾವ ಕಾರಣಕ್ಕೆ ನಾವು ಪೊಲಿಟಿಕಲ್ ಲಾಭಕ್ಕೋಸ್ಕರ ಈ ಗ್ಯಾರಂಟಿಗಳು ಕೊಟ್ಟಿಲ್ಲ, ಬಡವರು ಒಳ್ಳೇದಾಗಲಿ ಅಂತ ಕೊಟ್ಟಿರೋದು, ಯಾವ ಕಾರಣಕ್ಕೂ ನಿಲ್ಸಕ್ಕೆ ಪ್ರಶ್ನೆನೇ ಬರಲ್ಲ ಅಂತ ನೇರವಾಗಿ ಹೇಳಿದ್ದಾರೆ.
ಸರ್, ಇನ್ನೊಂದು ಚರ್ಚೆ ಆಗ್ತದೆ, ಗ್ಯಾರಂಟಿ ಯೋಜನೆಗಳಲ್ಲಿ ಬಂದ್ ಮಾಡೋಕ್ಕಿಂತ ಅದರಲ್ಲಿ ಮಾನದಂಡಗಳು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ
ಸರ್ ಈಗ ಅಂದ್ರೆ
ಇಲ್ಲ, ಆ ಥರ ಯಾವುದೂ ಚರ್ಚೆ ಇಲ್ಲ, ಯಾವುದೂ ಚರ್ಚೆ ಇಲ್ಲ.
ಕೆಲವರು ಸಚಿವರು.
ಸರ್ ಅಂದ್ರೆ ಈ ಬಾರಿ ಗೃಹಲಕ್ಷ್ಮಿ ಹಣ ಬರ್ಲಿಲ್ಲಲ್ಲ ಸರ್, ಮೂರ್ನಾಲ್ಕು ಇಲ್ಲ ಸರ್, ಬರಲಿಲ್ಲ.
ಬಂದಿದೆಯಲ್ಲ? ಇಲ್ಲ, ಬಂದಿದೆ ಬಂದಿದೆ ಬಂದಿದೆ.
Thank you sir, thank you. ಒಂದು
ಕೇವಲ.
<laughs>